ಅಂತ ಭಗವದ್ಭಕ್ತ ಬಂಧುಗಳೇ, ಬಹಳ ದೊಡ್ಡ ಕಾರ್ಯಕ್ರಮ ಮುಗಿಸಿ ಸುಮಾರು ಒಂದು 20 ದಿವಸ ಮುಗಿದ ನಂತರ ಇಲ್ಲಿ ಕೆಲಸ ಮಾಡಿದಂಥ ಎಲ್ಲ ಸ್ವಯಂ ಸೇವಕರನ್ನು ಒಟ್ಟು ಸೇರಿಸುವಂಥ ಒಂದು ಸಾಹಸ. ಸ್ವಯಂ ಸೇವಕರ ಅನುಭವ ಏನಂದರೆ, ಅವರಿಗೆ ಯಾವ ಕೆಲಸ ಕೊಟ್ಟಿತ್ತೋ, ಅವರು ಯಾವ ಕೆಲಸವನ್ನು ಸ್ವೀಕಾರ ಮಾಡಿದ್ರೋ ಅದನ್ನು ಬಿಟ್ಟು ಇಲ್ಲಿ ಏನು ನಡೆದಿದೆ ಅಂತ ಏನು ಗೊತ್ತಿಲ್ಲ. ಒಂದು ಘಟನೆ ನೆನಪಾಗ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಮಂತ್ರಿಗಳಾಗಿದ್ದಾಗ ಅವರು ಫೋಟೋದಲ್ಲಿ ಸಿಗ್ತಿರ್ಲಿಲ್ಲ ಯಾವಾಗಲೂ. ಯಾಕೆ ಸಿಗ್ತಿರ್ಲಿಲ್ಲ ಅಂದರೆ ಅವರ ಎತ್ತರ ಕಡಿಮೆ, ಹಾಗಾಗಿ ಯಾರಾದರೂ ಫೋಟೋಗ್ರಾಫರ್ಸ್ ಬಂದರೆ ಇನ್ನೊಬ್ಬರ ಹಿಂದೆ ನಿಲ್ತಿದ್ರು ಅವರು. ಒಬ್ಬರು ಪ್ರಶ್ನೆ ಕೇಳಿದ್ರು, ನೀವು ಯಾಕೆ ಹೀಗೆ ಮಾಡಿದ್ರಿ ಅಂತ. ಆಗ ಅವರು ಹೇಳಿದರು, ನನ್ನ ರಾಜಕೀಯ ಗುರುಗಳು ಗೋವಿಂದ ವಲ್ಲಭ ಪಂತ್. ಆ ಗೋವಿಂದ ವಲ್ಲಭ ಪಂತರು ನನ್ನನ್ನು ಕರ್ಕೊಂಡೊಂದು ಕಡೆ ಹೋಗುವಾಗ ಒಂದು ದೊಡ್ಡ ಕಟ್ಟಡ ತೋರಿಸಿದರು. ಈ ಕಟ್ಟಡ ಹೇಗುಂಟು ಅಂತ ಕೇಳಿದರು. ಚೆನ್ನಾಗಿತ್ತು, ಚೆನ್ನಾಗಿದೆ ಅಂತ ಹೇಳಿದೆ. ಎಷ್ಟು ವರ್ಷ ಆಗಿರ್ಬೋದು? ಸುಮಾರು ಒಂದು 500 ವರ್ಷ ಆಗಿರ್ಬೋದು. ಈ 500 ವರ್ಷದಲ್ಲಿ ಈ ಕಟ್ಟಡ ಬೀಳಲಿಲ್ಲಲ್ಲ, ಯಾಕೆ ಬೀಳಲಿಲ್ಲ? ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಸಹಜವಾಗಿ ಹೇಳಿದರು, ಅದರ ಅಡಿಪಾಯ ಫೌಂಡೇಶನ್ ಬಹಳ ಗಟ್ಟಿ ಉಂಟು ಅಂತ. ಆಗ ಗೋವಿಂದ ವಲ್ಲಭ ಪಂತರು ಶಾಸ್ತ್ರಿಗಳ ಹತ್ರ ಕೇಳಿದ್ರಂತೆ, ನೀನು ಕಟ್ಟಡ ಆಗಬೇಕು ಅಂತ ಅಪೇಕ್ಷೆ ಪಡ್ತೀಯೋ ಅಲ್ಲ ಫೌಂಡೇಶನ್ ಆಗ ಪಂಚಾಂಗ ಆಗಬೇಕು ಅಂತ ಅಪೇಕ್ಷೆ ಪಡ್ತೀಯೋ ಅಂತ. ನಾನು ಪಂಚಾಂಗ ಆಗಬೇಕು ಅಂತ ಅಪೇಕ್ಷೆ ಪಡ್ತೇನೆ ಅಂತ. ಹಾಗೆ ಇಲ್ಲಿ ಕೂತ್ಕೊಂಡಂಥ ಎಲ್ಲರೂ ಈ ಕಾರ್ಯಕ್ರಮದ ಯಶಸ್ಸಿನ ಗೋಪುರದ ಪಂಚಾಂಗದ ಕಲ್ಲುಗಳು. ಹಾಗಾಗಿ ಎಲ್ಲರೂ ಅಭಿನಂದನಾರ್ಹರು. ಒಂದೇ ಒಂದು, ನಾನು ಅಧ್ಯಾಪಕನಾಗಿದ್ದೆ. ಅಧ್ಯಾಪಕರಿಗೆ ಒಂದು ಸಣ್ಣ ರೋಗ ಉಂಟು, ದೌರ್ಬಲ್ಯ ಅಂತಲೇ ಹೇಳ್ಬೋದು. ಕಾರ್ಯಕ್ರಮ ಮುಕ್ತಾಯ ಮಾಡೋದಕ್ಕಿಂತ ಮುಂಚೆ, ಕ್ಲಾಸ್ ಮುಕ್ತಾಯ ಮಾಡೋದಕ್ಕಿಂತ ಮುಂಚೆ ಏನು ಕೊಡ್ತಾರೆ ಅವರು ಅಧ್ಯಾಪಕರು? ಗೊತ್ತಾ ಯಾರಿಗಾದ್ರು ಏನು ಕೊಡ್ತಾರೆ? ನೀವು ಕ್ಲಾಸ್ ಹೋಗಿದ್ದೀರಲ್ವ? ಅಧ್ಯಾಪಕರು ಕ್ಲಾಸ್ ಮುಗಿದ ನಂತರ ಏನು ಕೊಡ್ತಾರೆ? ಒಂದು ಸಣ್ಣ ಹೋಮ್ವರ್ಕ್. ಹಾಗೆ ನಿಮಗೆಲ್ಲರಿಗೂ ಬಂದರೆ ಒಂದು ಸಣ್ಣ ಹೋಮ್ವರ್ಕ್ ಅಧ್ಯಾಪಕ ಆದದ್ದರಿಂದ. ಆ ಹೋಮ್ವರ್ಕ್ ಯಾವುದು ಅಂತ ಕೇಳಿದರೆ, ಇಷ್ಟು ದಿವಸ ಕಾರ್ಯಕ್ರಮ ಆಯ್ತಲ್ಲ, ಆ ಕಾರ್ಯಕ್ರಮಗಳಲ್ಲಿ ನೀವು ಏನೇನು ಒಳ್ಳೆಯ ಅಂಶಗಳನ್ನು ಗಮನಿಸಿದ್ದೀರಿ ಅದೆಲ್ಲವನ್ನು ಪಟ್ಟಿ ಮಾಡಬೇಕು. ಬಹಳ ಸಣ್ಣದಿರಬಹುದು. ಒಂದು ಮಗು ತಪ್ಪಿಸಿತು, ಆ ತಪ್ಪಿಸಿದ ನಂತರ ಆ ಮಗುವಿನ ತಾಯಿ ಹತ್ರ ಕೊಂಡೋಗಿ ಕೊಡಲಿಕ್ಕೆ 2 ನಿಮಿಷದಲ್ಲಿ ಆಯಿತು ನಮಗೆ ಇಂತ ಯಾರು ಹೇಳಿದರು ಅಂತ ಇಟ್ಕೊಳ್ಳಿ, ಒಳ್ಳೆಯ ಭಾಗ. ಸಣ್ಣ ಸಣ್ಣ ಒಳ್ಳೆಯ ಅಂಶಗಳನ್ನೆಲ್ಲವನ್ನು ಪಟ್ಟಿ ಮಾಡಿ ನಮ್ಮ ಅಧ್ಯಕ್ಷರಿಗೋ ಕಾರ್ಯದರ್ಶಿಗಳಿಗೋ ಕಳಿಸಿಕೊಡಿ.
ಅದು ಮುಂದೆ ದಾಖಲಾಗಬೇಕು. ದೃಢ ಕಲಶದ ಹೊತ್ತಿಗೆ ನಮ್ಮದೇನಾದರೂ ಈ ಪಟ್ಟಿ ಸಿಕ್ಕಿದರೆ ಅದನ್ನು ಓದಿದಾಗ ಮುಂದಿನ ಬ್ರಹ್ಮಕಲಶೋತ್ಸವದ ಸಮಯದಲ್ಲಿ ಇದು ಪ್ರಿಂಟಾಗಿ ನಮಗೆ ಓದಲಿಕ್ಕೆ ಸಿಕ್ಕಿದರೆ ಅದರಿಂದ ತುಂಬ ಲಾಭ ಆಗುವುದು ಉಂಟು. ಎಲ್ಲ ಒಳ್ಳೆಯದೇ ಆಗಿದೆ ಅಂತ ಕೇಳಿದರೆ ಸಣ್ಣ ಪುಟ್ಟ ದೋಷಗಳು ಆಗಿರಬಹುದು. ಆ ಸಣ್ಣ ಪುಟ್ಟ ದೋಷ ಇದ್ದರೆ ಯಾರಿಗೂ ಹೇಳಬೇಡಿ, ಬರೀರಿ, ಅಧ್ಯಕ್ಷರಿಗೆ ಕಳಿಸಿಕೊಡಿ. ಒಳ್ಳೆಯದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ಎಲ್ಲರಿಗೂ ಖುಷಿಯಾಗಲಿ, ಒಳ್ಳೆಯದು ಪ್ರಸಾರ ಆಗಲಿ, ಒಳ್ಳೆಯದು ಪ್ರಚಾರ ಆಗಲಿ. ದೋಷ ಇದ್ದರೆ ಅದನ್ನು ನಾವೆಲ್ಲ ಕರೆಂಟು ಕನೆಕ್ಷನ್ ಕೊಡುವಾಗ ಒಂದು ಅರ್ಥಿಂಗ್ ಅಂತ ಮಾಡ್ತೇವೆ. ಆ ಅರ್ಥಿಂಗ್ ಮಾಡುವ ಕೆಲಸ, ಆ ಲೋಪದೋಷಗಳನ್ನು ಅಧ್ಯಕ್ಷರ ಹತ್ರ ನೀವು ಅರ್ಥಿಂಗ್ ಮಾಡಿ ಒಳ್ಳೆಯದನ್ನೆಲ್ಲವನ್ನು 10 ಜನರಿಗೆ ತಿಳಿಸಿ ಅದರ ಒಂದು ಪ್ರತಿಯನ್ನು ಅಧ್ಯಕ್ಷರಿಗೆ ಕಳಿಸಿಕೊಡಿ. ನಮಸ್ಕಾರ.